ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಬದುಕಲ್ಲಿ ಶ್ರಮ, ಶ್ರದ್ಧೆ, ಪ್ರತಿಭೆ ಇದ್ರೆ ಏನ್ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ನಟ ರಕ್ಷಿತ್ ಶೆಟ್ಟಿ ಸಾಕ್ಷಿ. ರಕ್ಷಿತ್ ಶೆಟ್ಟಿ ಬರೀ ನಟ ಮಾತ್ರ ಅಲ್ಲ, ನಿರ್ದೇಶಕ ಕೂಡ ಹೌದು. ಓರ್ವ ಅದ್ಭುತ ತಂತ್ರಜ್ಞ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಂದು ಬೇರೆಯದ್ದೇ ರೀತಿಯಾದಂತಹ ಟಚ್ ಅನ್ನ ಕೊಟ್ಟಿರುವಂತಹ ಓರ್ವ ತಂತ್ರಜ್ಞ ಕೂಡ ಹೌದು. ಹೊಸ ಹೊಸ ಸಿನಿಮಾಗಳ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಕೀರ್ತಿ ಪತಾಕೆಯನ್ನ ಇನ್ನಷ್ಟು ಎತ್ತರಕ್ಕೆ ಹಾರಿಸೋದಕ್ಕೆ ರಕ್ಷಿತ್ ಶೆಟ್ಟಿ ಈಗಾಗಲೇ ರೆಡಿಯಾಗಿದ್ದಾರೆ. ಇನ್ನು ರಕ್ಷಿತ್ ಶೆಟ್ಟಿ ಬದುಕಿನಲ್ಲಿ ಅಷ್ಟು ಸುಲಭಕ್ಕೆ ಎಲ್ಲವನ್ನೂ ಕೂಡ ಪಡೆದುಕೊಂಡಿಲ್ಲ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನೆಲೆ ಊರೋದಕ್ಕೂ ಕೂಡ ಸಾಕಷ್ಟು ಸೈಕಲ್ ಹೊಡೆದಿದ್ದಾರೆ. ಇಂದು ಸ್ಟಾರ್ ನಟನಾಗಿ, ಓರ್ವ ಅತ್ಯುತ್ತಮ ನಿರ್ದೇಶಕನಾಗಿ ಬೆಳೆದು ನಿಂತಿದ್ದಾರೆ. ಮತ್ತೊಂದು ಕಡೆಯಿಂದ ವೈಯಕ್ತಿಕ ಬದುಕಿನಲ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಏಳು ಬೀಳುಗಳನ್ನು ಅನುಭವಿಸಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ rashmika mandanna ಜೊತೆ ಬ್ರೇಕಪ್ ಆದಂತ ಸಂದರ್ಭದಲ್ಲಿ ನಾನಾ ರೀತಿಯಲ್ಲಿ ಸಮಾಜ ಮಾತನಾಡ್ತು, ಚುಚ್ಚು ಮಾತುಗಳನ್ನು ಕೂಡ ಆಡಿದ್ರು. ಅದೆಲ್ಲದರಿಂದಲೂ ಕೂಡ ರಕ್ಷಿತ್ ಶೆಟ್ಟಿ ಓವರ್ಕಮ್ ಮಾಡಿದ್ದಾರೆ. ಮತ್ತೊಂದು ಕಡೆಯಿಂದ ಖಾಸಗಿ ವಾಹಿನಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದಷ್ಟು ದಿನಗಳ ಕಾಲ ರಕ್ಷಿತ್ ಶೆಟ್ಟಿ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಪ್ರೋಗ್ರಾಮ್ ಅನ್ನು ಕೂಡ ಮಾಡಲಾಗಿತ್ತು. ಅದಾದ ನಂತರ ರಕ್ಷಿತ್ ಶೆಟ್ಟಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹಿರಂಗವಾಗಿ ಕೂಡ ಉತ್ತರವನ್ನ ಕೊಟ್ಟರು. ಈ ಎಲ್ಲ ಒಂದಷ್ಟು ಅಡೆತಡೆಗಳ ನಡುವೆ ಬೆಳೆದು ನಿಂತವರು ಅಂದ್ರೆ ನಟ ರಕ್ಷಿತ್ ಶೆಟ್ಟಿ. ಯಾಕೆ ಇಷ್ಟೆಲ್ಲ ಪೀಠಿಕೆಯನ್ನ ಹಾಕ್ತಾ ಇದ್ದೀನಂದ್ರೆ, ಇವತ್ತು ಬರೋಬ್ಬರಿ ಅರ್ಧ ಎಕರೆ ಜಾಗದಲ್ಲಿ ಇಪ್ಪತ್ತ ಐದು ಕೋಟಿ ರೂಪಾಯಿಯ ಮನೆಯನ್ನ ಕಟ್ಟಿಸ್ತಾ ಇದ್ದಾರೆ ರಕ್ಷಿತ್ ಶೆಟ್ಟಿ. ಆಲ್ಮೋಸ್ಟ್ ಮನೆಯ ಕನ್ಸ್ಟ್ರಕ್ಷನ್ ಮುಗಿದಿದೆ. ಹೆಚ್ಚು ಕಡಿಮೆ ಮುಂದಿನ ವರ್ಷ ಗೃಹ ಪ್ರವೇಶ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಯಾಕೆ ಈ ಮನೆ ಬಹಳ ವಿಶೇಷವಾಗಿ ನಿಂತ್ಕೊಳ್ಳುತ್ತೆ ಅಂದ್ರೆ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿಯೇ ಅತಿ ಹೆಚ್ಚು ಹಣವನ್ನ ವ್ಯಯಿಸಿ ಮನೆಯನ್ನ ಕಟ್ಟಿಸ್ತಾ ಇರೋದು ಅಂದ್ರೆ ಅದು ರಕ್ಷಿತ್ ಶೆಟ್ಟಿ. ಇನ್ನು ರಕ್ಷಿತ್ ಶೆಟ್ಟಿ ಇವತ್ತು ಅಷ್ಟು ಅದ್ಭುತವಾದಂತಹ ಮನೆಯನ್ನ ಕಟ್ಟಿಸ್ತಾ ಇದ್ದಾರೆ ಅಂದ್ರೆ ಅದರ ಹಿಂದಿರುವಂತಹ ಶ್ರಮ ಅಂತೂ ಸಾಮಾನ್ಯದಲ್ಲ. ಹಾಗಾದ್ರೆ ಮನೆಯಲ್ಲಿ ಕಟ್ಟಿಸ್ತಾ ಇದ್ದಾರೆ, ಮನೆಯ ವಿಶೇಷತೆ ಏನೋ ಅದನ್ನ ಹೇಳ್ತೀನಿ. ಅದಕ್ಕೂ ಮುನ್ನ ರಕ್ಷಿತ್ ಶೆಟ್ಟಿ ಬಗ್ಗೆ ಒಂದೆರಡು ವಿಚಾರಗಳನ್ನ ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಲೇಬೇಕು. ನಾನು ಆಗ್ಲೇ ಹೇಳ್ತಾ ಇದ್ದೆ, ರಕ್ಷಿತ್ ಶೆಟ್ಟಿ ಅಷ್ಟು ಸುಲಭವಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೆಲೆ ನಿಂತಹ ವ್ಯಕ್ತಿ ಅಲ್ಲ. ಅವರು ಬೇರೆ ಬೇರೆ ಸಂದರ್ಶನಗಳಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ, ನನಗೆ ಮಾತನಾಡುವಾಗ ಸ್ವಲ್ಪ ಮಟ್ಟಿಗೆ ತೊದಲು ಬರುತ್ತೆ ಅಥವಾ ಕನ್ನಡ ನನಗೆ ಅಷ್ಟು ನೀಟಾಗಿ ನನಗೆ ಉಚ್ಚಾರಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವೆಲ್ಲವೂ ಕೂಡ ನನಗೆ ಆರಂಭದ ದಿನಗಳಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿತ್ತು. ಆದರೆ ಹಂತ ಹಂತವಾಗಿ ನಾನು ಅದನ್ನ ಓವರ್ಕಮ್ ಮಾಡಿದೆ ಅಂತ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅವರು ಉಡುಪಿಯಲ್ಲಿ ಜನಿಸ್ತಾರೆ, ಇಂಜಿನಿಯರಿಂಗ್ ಅನ್ನ ಪೂರ್ಣಗೊಳಿಸ್ತಾರೆ. ಇಂಜಿನಿಯರಿಂಗ್ ಮುಗಿಸಿದ್ರೂ ಕೂಡ ಅವರಿಗೆ ತುಂಬಾ ಈ ಇಂಜಿನಿಯರಿಂಗ್ ಮುಗಿಸಿರುವಂತಹ ಹುಡುಗರಿಗೆ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಒಲವಿರುತ್ತೆ. ರಕ್ಷಿತ್ ಶೆಟ್ಟಿಗೂ ಕೂಡ ಹಾಗೆ ಇರುತ್ತೆ. ಆ ಕಡೆಗಿಂತ ಸಿನಿಮಾ ಇಂಡಸ್ಟ್ರಿಯ ಕಡೆಗೆ ಅದೇನೋ ಸೆಳೆತಾ ಇರುತ್ತೆ. ಆರಂಭದಲ್ಲಿ ಒಂದು ಎರಡು ವರ್ಷಗಳ ಕಾಲ ಸಾಫ್ಟ್ವೇರ್ ಪ್ರೊಫೆಷನಲ್ ಅದನ್ನ ಆಯ್ಕೆ ಮಾಡ್ಕೊಳ್ತಾರೆ, ಒಂದು ಕಂಪ್ನಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಾರೆ. ಅದಾದ ನಂತರ ನಿಧಾನಕ್ಕೆ ಈ ರಂಗಭೂಮಿಯ ನಂಟು ಬೆಳೆಯುತ್ತೆ. ನಾಟಕ, ಶಾರ್ಟ್ ಮೂವೀಸ್ ಎಲ್ಲವನ್ನು ಕೂಡ ರಕ್ಷಿತ್ ಶೆಟ್ಟಿ ಮಾಡ್ಕೊಂಡು ಬರ್ತಾರೆ. ಅಂತಿಮವಾಗಿ ಅಲ್ಲಿ ಇಲ್ಲಿ ಅಂತ ಒಂದಷ್ಟು ಸೈಕಲ್ ಹೊಡೆದು ಶ್ರಮವನ್ನ ಹಾಕಿ ಎರಡ್ ಸಾವಿರದ ಹತ್ತರಲ್ಲಿ ನಮ್ಮ ಏರಿಯಲ್ ಒಂದಿನ ಎನ್ನುವಂಥ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಮಾಡ್ತಾರೆ. ಅದರಲ್ಲಿ ಹೀರೋ ಅಲ್ಲ, ಒಂದು ರೀತಿಯಲ್ಲಿ ಸೆಕೆಂಡ್ ಹೀರೋ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಅಂಥದ್ದೊಂದು ಪಾತ್ರವನ್ನ ಮಾಡ್ತಾರೆ. ಆದ್ರೆ ಅವರ ಪಾತ್ರ ಯಾರು ಕೂಡ ಗುರುತು ಹಿಡಿಯೋದಿಲ್ಲ. ಅದಾದ ನಂತರ ತುಗ್ಲಕ್ ಎನ್ನುವಂಥ ಸಿನಿಮಾವನ್ನ ಮಾಡ್ತಾರೆ. ಅದ್ರ ಮೇಲೂ ಕೂಡ ಅವ್ರು ಬಹಳ ನಂಬಿಕೆ, ನಿರೀಕ್ಷೆ ಎಲ್ಲವನ್ನೂ ಕೂಡ ಇಟ್ಕೊಂಡಿದ್ರು. ಆದ್ರೆ ಆ ಸಿನಿಮಾವೂ ಕೂಡ ಮಕಾಡೆ ಮಲಗ್ಬಿಡುತ್ತೆ. ರಕ್ಷಿತ್ ಶೆಟ್ಟಿ ಅಂತ ಒಬ್ಬ ಹೀರೋ ಇದಾನೆ ಅಂತಾನೆ ಎಷ್ಟೋ ಜನರಿಗೆ ಗೊತ್ತಾಗೋದಿಲ್ಲ. ಅದಾದ ನಂತರ ಬಂದಿದೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಎನ್ನುವಂಥ ಸಿನಿಮಾ. ಅದರ ಟ್ರೇಲರ್ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು, ಡಬಲ್ ಮೀನಿಂಗ್ ಬೇರೆ ಬೇರೆ ಕಾರಣಗಳಿಗಾಗಿ. ಅದಾದ ನಂತರ ಸಿಂಪಲ್ ಆಗಿಯೇ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಸಿನಿಮಾ ಹಿಟ್ ಆಯಿತು. ಆಗ ಈ ಸಿನಿಮಾ ಯಾಕೆ ಬಹಳ ದೊಡ್ಡ ಮಟ್ಟಿಗೆ ಟಾಕ್ ಆಗಿತ್ತಂದ್ರೆ, ತುಂಬಾ ಕಡಿಮೆ ಬಜೆಟ್ ನಲ್ಲಿ ರೆಡಿ ಆದಂತ ಸಿನಿಮಾ, ಒಳ್ಳೆ ಕಲೆಕ್ಷನ್ ಅನ್ನು ಕೂಡ ಮಾಡಿತ್ತು, ಚೆನ್ನಾಗಿ ಎಲ್ಲರ ಗಮನವನ್ನು ಕೂಡ ಸೆಳೆದಿತ್ತು. ಒಂದು ರೀತಿಯಲ್ಲಿ ರಕ್ಷಿತ್ ಶೆಟ್ಟಿ ಅವರಿಗೆ ಮೊದಲು ಗುರುತಿಸಿಕೊಳ್ಳೋದಿಕ್ಕೆ ಸಹಾಯವಾದಂತಹ ಸಿನಿಮಾ ಅದು, ಅಥವಾ ಮೊದಲು ಬದುಕನ್ನ ಕಟ್ಟಿಕೊಳ್ಳೋದಿಕ್ಕೆ ಸಹಾಯವಾದಂತಹ ಸಿನಿಮಾ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಾದ ನಂತರ ಇಡೀ ಇಂಡಸ್ಟ್ರಿ ಅವ್ರ ಕಡೆಗೆ ತಿರುಗಿ ನೋಡುವಂತೆ ಮಾಡಿದಂಥ ಸಿನಿಮಾ ಅಂದ್ರೆ ಅದು ಉಳಿದವರು ಕಂಡಂತೆ. ಯಾಕೆ ರಕ್ಷಿತ್ ಶೆಟ್ಟಿ ಉಳಿದವರು ಕಂಡಂತೆ ಸಿನಿಮಾವನ್ನ ಮಾಡ್ತಾರೆ ಅಂದ್ರೆ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಸಿನಿಮಾ ಹಿಟ್ ಆದ್ರೂ ಕೂಡ ರಕ್ಷಿತ್ ಶೆಟ್ಟಿಗೆ ಅಂತಾನೆ ಕತೆ ಬರೆಯುವಂತಹ ಅಥವಾ ಹಣವನ್ನ ಹಾಕುವಂಥವ್ರು ಯಾರು ಕೂಡ ಇರಲಿಲ್ಲ. ಹೀಗಾಗಿ ಬೇರೆಯವರಿಗೆ ಕಾಯುವ ಬದಲಾಗಿ ನನಗೆ ನಾನೇ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ಕೊಳ್ಬೇಕು ಅಂತ ಹೇಳಿ ತಾವೇ ಕಥೆಯನ್ನ ಬರೆದು ತಾವೇ ನಿರ್ದೇಶನವನ್ನ ಮಾಡ್ತಾರೆ. ಅದೇ ಉಳಿದವರು ಕಂಡಂತೆ ಸಿನಿಮಾ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಂತ ಸಿನಿಮಾ ಇದು. ತುಂಬಾ ವಿಭಿನ್ನವಾದಂಥ ಕಾರಣಕ್ಕಾಗಿ, ಒಂದು ಡಿಫ್ರೆಂಟ್ ಆದಂಥ ಮೇಕಿಂಗ್ ಸ್ಟೈಲ್ ಇದ್ದಂಥ ಕಾರಣಕ್ಕಾಗಿ ಅದ್ಭುತವಾದಂಥ ರಿವ್ಯೂಸ್ ಬರುತ್ತೆ. ಆದರೆ ಥಿಯೇಟರ್ನಲ್ಲಿ ಹೆಚ್ಚು ದಿನಗಳ ಕಾಲ ನಿಲ್ಲಿಲ್ಲ. ಯಾಕಂದ್ರೆ ಆಗ ಆ ಸಿನಿಮಾ ಹೆಚ್ಚು ಜನರಿಗೆ ಅರ್ಥ ಆಗ್ಲಿಲ್ಲ ಎನ್ನುವ ಕಾರಣಕ್ಕಾಗಿಯೋ ಅಥವಾ ಆಗ ಒಂದು ರೀತಿಯಲ್ಲಿ ಡಮಾ ಡಿಮಿಲ್ ಸಿನಿಮಾಗಳ ಸಂಖ್ಯೆ ಜಾಸ್ತಿ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಹೆಚ್ಚಾಗಿ ಥಿಯೇಟರ್ನಲ್ಲಿ ನಿಲ್ತಾ ಇರಲಿಲ್ಲ. ಅದೇ ಈಗೇನಾದ್ರೂ ಬಂದಿದ್ರೆ ಉಳಿದವರು ಕಂಡಂತೆ ಆ ಲೆವೆಲ್ಲೇ ಬೇರೆ ಇರ್ತಾ ಇತ್ತು. ಒಟ್ಟಾರೆಯಾಗಿ ಉಳಿದವರು ಕಂಡಂತೆ ರಕ್ಷಿತ್ ಶೆಟ್ಟಿಗಂತೂ ಒಂದೊಳ್ಳೆ ವೇದಿಕೆಯನ್ನು ಕಲ್ಪಿಸಿಕೊಡುತ್ತೆ. ಅದಾದ ನಂತರ ಏನು ರಕ್ಷಿತ್ ಶೆಟ್ಟಿಗೆ ಅವಕಾಶಗಳು ಹುಡ್ಕೊಂಡು ಹುಡ್ಕೊಂಡೇನು ಬರಲಿಲ್ಲ, ನಿಧಾನಕ್ಕೆ ಒಂದೊಂದೇ ಅವಕಾಶಗಳು ಬಂತು. ವಾಸ್ತು ಪ್ರಕಾರ, ಅದಾದ ನಂತರ ಅವರ ಗೆಳೆಯ ಆಗಿರುವಂಥ ರಿಷಬ್ ಶೆಟ್ಟಿ ನಿರ್ದೇಶನದ ರಿಕ್ಕಿ, ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು, ಇವೆಲ್ಲವೂ ಕೂಡ ರಕ್ಷಿತ್ ಶೆಟ್ಟಿ ಅವರಿಗೆ ನಿಧಾನಕ್ಕೆ ಒಂದೊಂದೇ ಹೆಜ್ಜೆಯನ್ನ ಊರೋದಿಕ್ಕೆ ಸಹಕಾರಿ ಆದಂಥ ಸಿನಿಮಾ, ಅವರ ಪ್ರತಿಭೆಯನ್ನ ಎಲ್ರಿಗೂ ಕೂಡ ತೋರಿಸಿದಂಥ ಸಿನಿಮಾ. ಅದಾದ ನಂತರ ರಕ್ಷಿತ್ ಶೆಟ್ಟಿಗೆ ಸ್ಟಾರ್ ಪಟ್ಟವನ್ನ ತಂದುಕೊಟ್ಟಂತ ಸಿನಿಮಾ ಅಥವಾ ದೊಡ್ಡ ಮಟ್ಟದಲ್ಲಿ ಅವರು ಸದ್ದು ಮಾಡಿದಂಥ ಸಿನಿಮಾ ಅಂದ್ರೆ ಅದು ಕಿರಿಕ್ ಪಾರ್ಟಿ. ಕಿರಿಕ್ ಪಾರ್ಟಿ ಸಿನಿಮಾ ಬಂದ ನಂತರ ರಕ್ಷಿತ್ ಶೆಟ್ಟಿಯ ಬದುಕು ಸಂಪೂರ್ಣವಾಗಿ ಬದಲಾಗಿ ಬಿಡುತ್ತೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಪಟ್ಟ ಗಿಟ್ಟಿಸ್ಕೊಂಡ್ಬಿಡ್ತಾರೆ. ಅದಾದ ನಂತರ ಅವನೇ ಶ್ರೀಮನ್ನಾರಾಯಣ ಭಾರಿ ನಿರೀಕ್ಷೆಯನ್ನು ಹುಟ್ಟು ಹಾಕಿದಂಥ ಸಿನಿಮಾ. ರಕ್ಷಿತ್ ಶೆಟ್ಟಿ ಅಭಿನಯ ಎನ್ನುವಂತಹ ಕಾರಣಕ್ಕಾಗಿ ದೊಡ್ಡ ಮಟ್ಟಿಗೆ ಪ್ರಚಾರವನ್ನು ಕೂಡ ಮಾಡಲಾಗಿತ್ತು. ಆದರೆ ಅವನೇ ಶ್ರೀಮನ್ನಾರಾಯಣ ಸಿನಿಮಾ ಸೋಲುತ್ತೆ, ಸಿನಿಮಾ ತಂಡದವರಿಗೂ ಕೂಡ ಲಾಸ್ ಆಗುತ್ತೆ. ಆ ಸಿನಿಮಾ ಬೇರೆ ಬೇರೆ ಕಾರಣಗಳಿಗಾಗಿ ಒಂದಷ್ಟು ವಿವಾದಗಳಿಗೂ ಕೂಡ ಈಡಾಗುತ್ತೆ. ಸಿನಿಮಾ ಸೋಲ್ತು ಹೀಗೆ ಬೇರೆ ಬೇರೆ ಕಾರಣಗಳಿಗಾಗಿ. ಅದಾದ ನಂತರ Rakshith Shetty comeback pan India ಮಟ್ಟದಲ್ಲಿ ರಿಲೀಸ್ ಆದಂಥ ಸಿನಿಮಾ, ಬರೋಬ್ಬರಿ ನೂರ ಐವತ್ತು ಕೋಟಿಯಷ್ಟು ಗಳಿಕೆ ಮಾಡಿದಂಥ ಸಿನಿಮಾ. ಇದೀಗ ಸಪ್ತಸಾಗರದ ಆಚೆಯಲ್ಲೋ, ರಿಚರ್ಡ್ ಆಂಟನಿ, ಹೀಗೆ ಒಂದಷ್ಟು ಸಿನಿಮಾಗಳು ಕೂಡ ಇದೆ. ಸದ್ಯ ರಕ್ಷಿತ್ ಶೆಟ್ಟಿಗೋಸ್ಕರವೇ ಕತೆ ಬರೆಯುವಂಥವರಿದ್ದಾರೆ, ಹಣ ಹೂಡಿಕೆ ಮಾಡುವಂಥವರಿದ್ದಾರೆ. ಸದ್ಯ ಸ್ಟಾರ್ ನಟನಾಗಿ ಬೆಳೆದು ನಿಂತಿದ್ದಾರೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೊಸ ಟ್ರೆಂಡ್ ಸೃಷ್ಟಿ ಮಾಡಿದಂಥ ನಟ ಅಂತ ಕೂಡ ಕರೆಸ್ಕೊಳ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಅವರ ಸಿನಿಮಾ ಬದುಕಾದ್ರೆ, ಇನ್ನು ವೈಯಕ್ತಿಕ ಬದುಕಿನ ವಿಚಾರಕ್ಕೆ ಬರೋದಾದ್ರೆ ನಿಮ್ಮೆಲ್ಲರಿಗೂ ಬಹಳ ಚೆನ್ನಾಗಿ ಗೊತ್ತಿದೆ. ಕಿರಿಕ್ ಪಾರ್ಟಿ ಸಿನಿಮಾ ಸಂದರ್ಭದಲ್ಲಿ rashmika mandanna ಜೊತೆಗೆ ಪ್ರೀತಿಯಾಗತ್ತೆ.
ಎರಡ್ ಸಾವಿರದ ಹದಿನೇಳರಲ್ಲಿ ಎರಡೂ ಕುಟುಂಬದವ್ರನ್ನ ಕೂಡ ಒಪ್ಪಿಸಿ ಎಂಗೇಜ್ಮೆಂಟ್ ಅನ್ನು ಕೂಡ ಮಾಡ್ಕೊಳ್ತಾರೆ. ಎಲ್ಲವೂ ಕೂಡ ಚೆನ್ನಾಗಿತ್ತು. ಆದ್ರೆ ಕೇವಲ ಒಂದು ವರ್ಷಕ್ಕೆ ಅವರಿಬ್ಬರ ನಡುವೆ ಬ್ರೇಕಪ್ ಆಗತ್ತೆ. ಬ್ರೇಕಪ್ಗೆ ನಾನಾ ಕಾರಣಗಳನ್ನು ಕೊಡಲಾಗತ್ತೆ. ಒಂದು, ಎರಡು ಕುಟುಂಬದಲ್ಲೂ ಕೂಡ ಒಮ್ಮತ ಮೂಡಿ ಬರಲಿಲ್ಲ ಅನ್ನೋದು ಒಂದು ರೀಸನ್ನು. ಮತ್ತೊಂದು, rashmika mandanna ಹಾಗೆ ರಕ್ಷಿತ್ ಶೆಟ್ಟಿ ನಡುವೆ ಸಾಕಷ್ಟು ಏಜ್ ಗ್ಯಾಪ್ ಇತ್ತು, ಇದು ಒಂದಷ್ಟು ಸಮಸ್ಯೆಗೆ ಕಾರಣ ಆಯಿತು ಅನ್ನೋದು. ಮತ್ತೊಂದು ವಿಚಾರ ಅಂದ್ರೆ rashmika mandannaಗೆ ಆಗ ತೆಲುಗು ಸಿನಿಮಾ ಒಂದು ಆಫರ್ ಬರುತ್ತೆ, ಚಲೋ ಎನ್ನುವಂತ ಸಿನಿಮಾ. ಅದಾದ ನಂತರ ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಅಲ್ಲಿ ಆಫರ್ಗಳು ಬರೋದಕ್ಕೆ ಶುರುವಾಗುತ್ತೆ. ಹೀಗಾಗಿ rashmika mandanna ತಾಯಿ ಈ ಮದುವೆಗೆ ಆಕ್ಷೇಪವನ್ನ ತೆಗೆದ್ರು ಎನ್ನುವಂತ ಮಾತುಗಳು ಕೂಡ ಇದೆ. ಅದೇನೋ ಏನೋ ಗೊತ್ತಿಲ್ಲ, ಬೇರೆ ಬೇರೆ ಇನ್ನೂ ಬೇರೆ ಬೇರೆ ಒಂದಷ್ಟು ಚರ್ಚೆಗಳಲ್ಲೂ ಕೂಡ ಇದೆ. ನಾನು ಹೆಚ್ಚಿನ ವಿಚಾರಗಳನ್ನ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ, ಅವರ ವೈಯಕ್ತಿಕ ಬದುಕಿನ ವಿಚಾರ. ಅಂತಿಮವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರಿಬ್ಬರ ನಡುವೆ ಬ್ರೇಕಪ್ ಆಗತ್ತೆ. ಬ್ರೇಕಪ್ ಆದಂತ ಸಂದರ್ಭದಲ್ಲಿ ಸಹಜವಾಗಿ ರಕ್ಷಿತ್ ಶೆಟ್ಟಿ ಕುಗ್ಗಿ ಹೋಗಿದ್ರು. ಕಾರಣ, ಸುಖ ಸುಮ್ಮನೆ ಅಂತ ಹೇಳಿ ಅವ್ರ ಜೊತೆಗೆ ಎಂಗೇಜ್ಮೆಂಟ್ ಮಾಡ್ಕೊಂಡಿರ್ಲಿಲ್ಲ. rashmika mandanna ಅವ್ರನ್ನ ಇಷ್ಟಪಟ್ಟಿದ್ರು, ಪ್ರೀತಿಸಿದ್ರು, ಆ ಕಾರಣಕ್ಕಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರು. ಮದುವೆ ಆಗೋದಿಕ್ಕೂ ಕೂಡ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ರು. ಅದರಷ್ಟರಲ್ಲಾಗಲೇ ಬ್ರೇಕಪ್ ಆದಂತ ಕಾರಣಕ್ಕಾಗಿ ಸಹಜವಾಗಿ ಕುಗ್ಗಿ ಹೋಗಿದ್ರು ಒಂದು. ಮತ್ತೊಂದು ಕಡೆಯಿಂದ ಬೇರೆ ಬೇರೆ ಒಂದಷ್ಟು ಚುಚ್ಚು ಮಾತುಗಳು ಕೂಡ ಆ ಸಂದರ್ಭದಲ್ಲಿ ಕೇಳಿ ಬಂದಿತ್ತು. ಅವಮಾನವನ್ನ ಎದುರಿಸುವಂತ ಮಾತುಗಳನ್ನು ಕೂಡ ಫೇಸ್ ಮಾಡಿದ್ರು. ಅದರಿಂದ ಓವರ್ಕಮ್ ಮಾಡೋದಕ್ಕೂ ಕೂಡ ಒಂದಷ್ಟು ಟೈಮ್ ಇವತ್ತು ರಕ್ಷಿತ್ ಶೆಟ್ಟಿಗೆ ಬೇಕಾಯ್ತು. rashmika mandanna ಇವತ್ತು ಇಡೀ ಭಾರತೀಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬೆಳೆದು ನಿಂತಿರಬಹುದು, ಆದ್ರೆ ರಕ್ಷಿತ್ ಶೆಟ್ಟಿಯ ತೂಕವೂ ಕೂಡ ಕಡಿಮೆ ಇಲ್ಲ. ರಕ್ಷಿತ್ ಶೆಟ್ಟಿಯೂ ಕೂಡ ಹಂತ ಹಂತವಾಗಿ ಬೆಳೀತಾ ಇದ್ದಾರೆ. rashmika mandannaಗೆ ಯಾವುದೇ ರೀತಿಯಲ್ಲೂ ಕೂಡ ರಕ್ಷಿತ್ ಶೆಟ್ಟಿ ಇವತ್ತು ಕಡಿಮೆ ಇಲ್ಲ. ಇದೆಲ್ಲವೂ ಕೂಡ ಒಂದು ವಿಚಾರ. ಆದ್ರೆ ಈಗ ಮನೆಯ ವಿಚಾರಕ್ಕೆ ಬರ್ತೀನಿ. ಇದು ರಕ್ಷಿತ್ ಶೆಟ್ಟಿಯವರ ಬಹಳ ದೊಡ್ಡ ಕನಸಾಗಿತ್ತು, ಒಂದು ಒಳ್ಳೆ ಮನೆಯನ್ನ ಕಟ್ಟಬೇಕು ಅಂತ. ಉಡುಪಿಯಲ್ಲಿ ಅವರ ಸ್ವಂತ ಮನೆ ಇತ್ತು ಬಿಟ್ರೆ ಬೆಂಗಳೂರಿನಲ್ಲಿ ಸ್ವಂತ ಮನೆ ಇರಲಿಲ್ಲ. ಆರ್ ಆರ್ ನಗರದ ಬಾಡಿಗೆ ಮನೆಯಲ್ಲಿ ಸಾಕಷ್ಟು ದಿನಗಳಿಂದ ಅವರು ವಾಸ ಇದ್ರು. ಹೆಚ್ಚು ಕಡಿಮೆ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಅವರು ಆರ್ ಆರ್ ನಗರದ ಬಾಡಿಗೆ ಮನೆಯಲ್ಲಿಯೇ ವಾಸ ಇದ್ದಾರೆ. ಅಂದಿನಿಂದಲೂ ಕೂಡ ಸ್ವಂತ ಮನೆಯ ಕನಸನ್ನ ಕಾಣ್ತಾ ಇದ್ರು, ಕಟ್ಟಿದ್ರೆ ಒಂದು ಸರಿಯಾದ ಮನೆಯನ್ನ ಕಟ್ಟಬೇಕು ಅಂತ ಹೇಳಿ. ಅದೇ ಪ್ರಕಾರವಾಗಿ ಇದೀಗ ಉತ್ತರಹಳ್ಳಿ ಮೇನ್ ರೋಡ್ ಇಂದ ನೈಸ್ ರಸ್ತೆಗೆ ಹೋಗುವ ಜಾಗದಲ್ಲಿ ಕಾಡ್ಗಲ್ ಎನ್ನುವಂತ ಒಂದು ಊರಿದೆ. ಆ ಊರಿನಲ್ಲಿ ಅರ್ಧ ಎಕರೆ ಜಾಗದಲ್ಲಿ ಇದೀಗ ಮನೆಯನ್ನ ಕಟ್ಟಿಸ್ತಾ ಇದ್ದಾರೆ. ಬರೋಬ್ಬರಿ ಇಪ್ಪತ್ತ ಐದು ಕೋಟಿ ರೂಪಾಯಿ ಈ ಮನೆಗೆ ಖರ್ಚಾಗ್ತಾ ಇದೆ. ಇನ್ನು ಮನೆಯ ವಿಶೇಷತೆಯನ್ನು ಗಮನಿಸ್ತಾ ಹೋಗೋದಾದ್ರೆ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅತಿ ದೊಡ್ಡದಾದಂಥ ಮನೆ. ಇಲ್ಲಿವರೆಗೆ ದೊಡ್ಡ ಮನೆ ಅಂತ ಕರ್ಸ್ಕೊಳ್ತಾ ಇದ್ದು ಮಾನ್ಯತಾ ಟೆಕ್ ಪಾರ್ಕ್ ನಲ್ಲಿರುವಂತ ಶಿವರಾಜ್ ಕುಮಾರ್ ಅವರ ಮನೆ. ಅದು ಕೂಡ ಹೆಚ್ಚು ಕಡಿಮೆ ಒಂದು ಅರ್ಧ ಮುಕ್ಕಾಲು ಎಕರೆ ಜಾಗದಲ್ಲಿದೆ. ಬಹಳ ದೊಡ್ಡದಾಗಿರುವಂತ ಮನೆ. ಅದನ್ನು ಬಿಟ್ಟರೆ ರವಿಚಂದ್ರನ್ ಅವರ ಮನೆ ವಿಭಿನ್ನವಾದಂಥ ಕಾರಣಕ್ಕಾಗಿ ಸದ್ದು ಮಾಡ್ತಾ ಇತ್ತು. ಮನೆಯ ಒಳಗಡೆ ಬಹಳ ಚೆನ್ನಾಗಿ ಇಂಟೀರಿಯರ್ ಡಿಸೈನ್ ಅಂತದೆಲ್ಲವೂ ಕೂಡ ಇದೆ ಅಂತ ಹೇಳಿ. ಇನ್ನು ಒಂದಷ್ಟು ಬೇರೆ ಬೇರೆ ಸ್ಟಾರ್ ನಟರ ಮನೆಗಳು ಕೂಡ ಅಭಿಮಾನಿಗಳ ಗಮನವನ್ನ ಸೆಳೀತಾ ಇತ್ತು. ಇದೀಗ ಅದೆಲ್ಲವನ್ನು ಕೂಡ ಮೀರಿಸುವ ನೀತಿ ರೀತಿಯಲ್ಲಿ ರಕ್ಷಿತ್ ಶೆಟ್ಟಿಯವರ ಮನೆ.
ಈ ಮನೆಯ ಇನ್ನೊಂದು ವಿಶೇಷತೆ ಅಂದ್ರೆ ಮನೆಯ ಒಳಗಡೆ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ಗೆ ಏನೇನು ವ್ಯವಸ್ಥೆ ಬೇಕೋ ಆ ಎಲ್ಲ ವ್ಯವಸ್ಥೆಯೂ ಕೂಡ ಇದೆ. ರವಿಚಂದ್ರನ್ ಅವರ ಮನೆಯ ಒಳಗಡೆ ಯಾವ ರೀತಿಯಾಗಿ ಒಂದಷ್ಟು ಡಿಸೈನ್ಗಳನ್ನು ಮಾಡಲಾಗಿತ್ತು, ಪೋಸ್ಟ್ ಪ್ರೊಡಕ್ಷನ್ ಏನೇನು ವ್ಯವಸ್ಥೆಯನ್ನು ಮಾಡ್ಕೊಳ್ಳಲಾಗಿತ್ತು, ಅದೇ ರೀತಿಯಾದಂಥ ವ್ಯವಸ್ಥೆ ಇದೀಗ ರಕ್ಷಿತ್ ಶೆಟ್ಟಿಯವರ ಮನೆಯ ಒಳಗಡೆಯೂ ಕೂಡ ಇದೆ. ಹಾಗೆ ಉಡುಪಿ ಮೂಲದ ಕನ್ಸ್ಟ್ರಕ್ಷನ್ ಕಂಪನಿಯೊಂದು ಈ ಮನೆಯನ್ನ ಕಟ್ತಾ ಇದೆ. ರಕ್ಷಿತ್ ಶೆಟ್ಟಿ ಅವರು ತಮಗೆ ಯಾವ ರೀತಿಯಾಗಿ ಬೇಕು ಅಷ್ಟೇ ಅಚ್ಚುಕಟ್ಟಾಗಿ ವಿಭಿನ್ನ ಶೈಲಿಯಲ್ಲಿ ಈ ಮನೆಯನ್ನ ಕಟ್ಟಿಸ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರು ಪಟ್ಟಂತ ಶ್ರಮಕ್ಕೆ, ಅವರಲ್ಲಿದ್ದಂಥ ಪ್ರತಿಫಲಕ್ಕೆ ಇವತ್ತು ಒಂದೊಳ್ಳೆ ಮನೆ ರೆಡಿ ಆಗ್ತಾ ಇದೆ. ಇದು ರಕ್ಷಿತ್ ಶೆಟ್ಟಿ ಅವರು ಕಂಡಂತ ಬಹುದೊಡ್ಡ ಕನಸು ಕೂಡ ಆಗಿತ್ತು. ಒಟ್ಟಾರೆಯಾಗಿ ಇನ್ನಷ್ಟು ಒಳ್ಳೆಯದಾಗ್ಲಿ, ಸಿನಿಮಾ ಇಂಡಸ್ಟ್ರಿಗೆ ಇನ್ನಷ್ಟು ಕೊಡುಗೆಯನ್ನು ಕೊಡ್ಲಿ ಅಂತ ಆಶಿಸೋಣ ಬಂಧುಗಳೇ.